ತಹಸೀಲ್ದಾಗಿರ್ತಕ್ಕಂಥ ಸನ್ಮಾನ್ಯ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರ್ತಕ್ಕಂಥ ಸುಮಿತ್ರಮ್ಮ ಅವರೇ ಹಾಗೂ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಮಾನ್ಯ ಶ್ರೀಮತಿ ಕಸ್ತೂರಿ ಮೇಡಮ್ ಅವರೇ ಹಾಗೂ ಸಂಸದರಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ಸೋದರಾಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರೇ, ಡಿ ಸಿ ಬ್ಯಾಂಕ್ ನಿರ್ದೇಶಕ ಆಗಿರ್ತಕ್ಕಂಥ ರಘುಪತಿ ಸರ್ ಅವರೇ ಹಾಗೂ ಗ್ಯಾರಂಟಿ ಯೋಜನಾ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಉಮಾಶಂಕರ್ ಸರ್ ಅವರೇ ಹಾಗೂ ನಮ್ಮ ಹಿರಿಯರು ಹಾಗೂ ಹಿತೈಷಿಗಳು ಈ ಭಾಗದ ನಾಯಕರು ಆಗಿರ್ತಕ್ಕಂಥ ನಮ್ಮ ರಾಮರಾಜು ಸರ್ ಅವರೇ ಹಾಗೂ ಯಾವತ್ತೂ ಇನ್ನೊಬ್ಬರನ್ನ ಒಳ್ಳೇದು ಬಯಸ್ತಕ್ಕಂಥ ವ್ಯಕ್ತಿ, ನನಗೆ ಒಡನಾಟ ತುಂಬಾ ಕಡಿಮೆ ಆದ್ರೂ ಒಂದು ಎರಡು ಮೂರು ಸರಿ ಟಚ್ ಆಗಿದ್ವಿ ನಮ್ಮ ರಾಜೇಂದ್ರ ಗೌಡರು, ಸ್ವರಾಜ್ ಗೌಡ್ರೆ ಹಾಗೂ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಜಗ್ಗಿರೆಡ್ಡಿ ಸರ್ ಅವರೇ ಹಾಗೂ ನಮ್ಮ ಮುಖಂಡರು ಮತ್ತು ಗುರುಸಂಬದ ಒಂದು ಮುಖಂಡರಾಗಿರ್ತಕ್ಕಂಥ ಮತ್ತು ಹೊನ್ನೆ ಮಂತ್ರಿದ ಅಧ್ಯಕ್ಷ ಆಗಿರ್ತಕ್ಕಂಥ ವೆಂಕಟೇಶ್ ಗೌಡ್ರೆ ಹಾಗೂ ಈಗ ತಾನೇ ಸಿ ಪಿ ಎಂ ಗೋಪಾಲ್, ಕಾಂಗ್ರೆಸ್ ಗೋಪಾಲ್ ಅಂತ ಹೆಸರಿಟ್ಟವ್ರೆ. ಓಕೆ, ಈಗ ಆ ಬ್ರಾಂಡೇ ಸರಿ, ಸಿ ಪಿ ಎಂ ಸರಿ. ಸೊ ಸಿ ಪಿ ಎಂ ಬಿಟ್ಟು ಮುಂದೆ ಕಾಂಗ್ರೆಸ್ ಅನ್ಕೊಂಟಾವ್ ಗೊತ್ತಲ್ಲ. ನಮ್ಮ ಗೋಪಾಲಣ್ಣವರೇ ಹಾಗೂ ನಮ್ಮ ಸರ್ವಜ್ಞ ಗೌಡ್ರೆ ಹಾಗೂ ನಮ್ಮ ಸದಸ್ಯರಾಗಿರ್ತಕ್ಕಂಥ ನನ್ನ ಒಡನಾಡಿಗಳಾಗಿರ್ತಕ್ಕಂಥ ಅಂದ್ರೆ ಬಗ್ರು ಮತ್ತೆ ಬೇರೆ ಅನ್ಕೊಂಬೋಣ. ಸೊ ನಮ್ಮ ಮಂಜಣ್ಣ ಅವರೇ ಹಾಗೂ ಗ್ರಾಮ ಪಂಚಾಯತ್ ಒಕ್ಕೂಟ ಅಧ್ಯಕ್ಷ ಆಗಿರ್ತಕ್ಕಂಥ ಶಂಕರ್ ಅವರೇ ಹಾಗೂ ನಮ್ಮ ಕಾಯಡಪುರ ಅಶೋಕ್ ಅವರೇ, ಫೀಲ್ಡ್ ಸದಸ್ಯರು ಹಾಗೂ ಮತ್ತು ಗಾಯತ್ರಿ ವೆಂಕಟೇಶ್ ಅವರೇ, ನಮ್ಮ ಜಕೀರಣ್ಣ ಅವರೇ ಮತ್ತು ನಮ್ಮ ತಮ್ಮಾಗಿರ್ತಕ್ಕಂಥ ಗೊತ್ತು ಮುನೇಶ್ ಅವರೇ ಹಾಗೂ ವೇದಿಕೆ ಹಿಂಭಾಗದಲ್ಲಿ ತುಂಬಾ ಜನ ಇದ್ದಾರೆ, ಪ್ರಚಂಡ ಪ್ರಚಂಡರು ಇದ್ದಾರೆ. ಎಲ್ರಿಗೂ ನಮಸ್ಕರಿಸಿ ನಮ್ಮ ಪದ್ಮನಾಭಣ್ಣ ಇರ್ಬೋದು, ನಾಗಣ್ಣ ಇರ್ಬೋದು, ಎಲ್ಲರೂ ಕೂತಿದ್ದಾರೆ, ವೆಂಕಟೇಶ್ ಎಲ್ಲ ಕೂತಿದ್ದಾರೆ, ಎಲ್ರಿಗೂ ನಮಸ್ಕರಿಸುತ್ತಾ ವೇದಿಕೆ ಈ ಕಡೆ ನನಗೆ ರಘುಪತಿ ರೆಡ್ಡಿ ಅವರು ಹಾಗೂ ನಮ್ಮ ಯು ಅವರು, ನಮ್ಮ ಲಕ್ಷ್ಮಣವರು, ನಮ್ಮ ಸಿ ಡಿ ಪಿ ಅವರು, ನಮ್ಮ ನಾಗರಾಜ್ ಅವರು, ಎಲ್ಲ ನನ್ನ ಸ್ನೇಹಿತರು ಎಲ್ಲ ಕೂತಿದ್ದಾರೆ. ವೇದಿಕೆ ಮುಂಭಾಗದಲ್ಲಿ ಎಲ್ಲ ನನ್ನ ಮಾಧ್ಯಮ ಮಿತ್ರರು ಹಾಗೂ ನನ್ನೆಲ್ಲ ಪ್ರೀತಿಯ ಗ್ರಾಮ ಪಂಚಾಯತ್ ಸದಸ್ಯರು, ಇದು ಕಾರಣಕರ್ತರಾಗಿರ್ತಕ್ಕಂಥ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರು, ಹೆಸರು ಕಮ್ಮಿ ಆಗಿರ್ತಕ್ಕಂಥ ಎಲ್ಲ ಸದಸ್ಯರು ಈ ಒಂದು ಸುಸಂದರ್ಭಕ್ಕೆ ನಮ್ಮನ್ನೆಲ್ಲ ಬರ್ಮಾಡ್ಕೊಂಡು ಇಂಥ ವೇದಿಕೆಯನ್ನು ಕಲಿಸ್ಕೊಟ್ಟಿದ್ದಕ್ಕೆ ನಿಮಗೆ ಮೊಟ್ಟ ಮೊದಲವಾಗಿ ನಿಮಗೆ thanks ಹೇಳ್ತಾ, ಯಾಕಂದ್ರೆ ವೇದಿಕೆ ಮೇಲೆ ಇವತ್ತು ಎಲ್ಲರೂ ಕೂತಿದ್ರು, ಎಲ್ಲರೂ ಕೂತಿದ್ರು, ಅಪರೂಪ ನೋಡಿ, ಎಲ್ಲಾ ಕಡೆ ಆಗ್ಬೇಕಂತ ನನ್ ಬೈಕೆ ಯಾಕಲ್ವಾ. ಮುಳುಬಾಗಿಲು ವಿಚಾರಕ್ಕೆ ಬಂದಾಗ ನಾವು ಆ ತರ ದ್ವೇಷದ ರಾಜಕಾರಣ ಮಾಡೋದಿಲ್ಲ. ಈ ಪಕ್ಕದ ಮಾಲೂರು ಶ್ರೀನಿವಾಸಪುರ ಕಂಡಂಗೆ ನಮ್ಮ ಮುಳುಬಾಗಿಲು ತಾಲೂಕಲ್ಲಿ ಯಾವುದೇ ಕಾರಣಕ್ಕೂ ದ್ವೇಷದ ರಾಜಕಾರಣ ನಾವು ಮಾಡ್ಲಿಕ್ಕೆ ಹೋಗುದಿಲ್ಲ. ಅದರಿಂದ ಈಗ ತಾನೇ ನಮ್ಮ ಉಮಾಶಂಕರ್ ಅವ್ರು ಮಾತಾಡ್ತಾರೆ, ತುಂಬಾ ಅದ್ಭುತವಾಗಿತ್ತು. ಯಾಕಂದ್ರೆ ವ್ಯಕ್ತಿಗತ ನಾವು ಮರ್ಯಾದೆ ಕೊಡ್ಬೋದು, ಯಾಕಂದ್ರೆ ನಾವು ಆ ಪೀಠಕ್ಕಾಗಿರ್ಬೋದು ಕೊಡ್ಬೋದು ಅಂತ ದೊಡ್ಡ ಮಾತು ಹೇಳ್ತಾರೆ. ಸೊ ಖಂಡಿತ ಈ ಒಂದು ಪಂಚಾಯತಿಗೆ ಬರ್ಬೇಕಾದ್ರೆ ತುಂಬಾ ಸಂತೋಷ ಆಯ್ತು. ಯಾಕಂದ್ರೆ ಚಿನ್ನನಗೌಡರು ಮೊದಲು ಪ್ರಧಾನರಾಗಿರ್ತಕ್ಕಂಥ ಚಿನ್ನನಗೌಡರು, ಹೌದು, ಮೊದಲು ಪ್ರಧಾನರಾಗಿದ್ದ ಚಿನ್ನನಗೌಡರು.
ಪ- ಕರ್ನಾಟಕ ರಾಜ್ಯದಲ್ಲೇ ಪ್ರಥಮ ಆಗಿರ್ತಕ್ಕಂಥ ಚಿನ್ನನಗೌಡರು ಅವ್ರು ಸರ್ವ ಗೊತ್ತಿದೆ ಗೊತ್ತಿಲ್ಲ ಗೊತ್ತಲ್ಲ ಚಿನ್ನನಗೌಡರು. ಆಮೇಲೆ ನಮ್ಮ ಜಯಂ ರೆಡ್ಡಿ ಅವರು, ನಾನು ಹೇಳಬೇಕು ಅವ್ರನ್ನ. ಯಾಕಂದ್ರೆ ನಮ್ಮ ತಾಲೂಕಿನ ಶಾಸಕರು ಈ ಊರಿಂದ ಆಯ್ಕೆ ಆಗಿರ್ತಕ್ಕಂಥ ನಮ್ಮ ಈ ಊರಲ್ಲಿ ನಮ್ಮ ಜಯಂ ರೆಡ್ಡಿ ಇರ್ಬೋದು, ಆರ್ ವೆಂಕಟರಾಮ್ ಇರ್ಬೋದು, ಎಂ ವೆಂಕಟಪ್ಪನವರು, ಎಂ ಎ ಕೃಷ್ಣಪ್ಪನವರು, ಪರಕಾಷ್ಠಿ ನಮಗೆ ಬಿಟ್ಟಿರ್ತಕ್ಕಂಥ ನಾಯಕರು ವೆಂಕಮುನಣ್ಣ, ನಮ್ಮೆಲ್ಲ ಬಿಟ್ಟೋದ್ರು ವೆಂಕಮುನಣ್ಣ, ಇವರೆಲ್ಲ ಈ ಪಂಚಾಯತಿಯಿಂದ ಆಯ್ಕೆ ಆಗಿರ್ತಕ್ಕಂಥ ಮಹನೀಯರು, ಮಹಾನ್. ಇವ್ರನ್ನ ನೆನೆಸ್ಕೊಬೇಕಂತ ದಿನ. ಆದ್ರೆ ಮತ್ತೊಬ್ಬ ನಮ್ಮ ನಾಯಕರು ನೀಲ್ಕಂಠೇಗೌಡರು ಗೊತ್ತಲ್ಲ, ನಮ್ಮ ಅಗಲಿರ್ತಕ್ಕಂಥ ನೀಲ್ಕಂಠೇಗೌಡರು ಈ ಪಂಚಾಯತಿಯಿಂದ ಆಯ್ಕೆ ಆಗಿರ್ತಕ್ಕಂಥ ಇವರೆಲ್ಲ ಪ್ರಮುಖನ ಇವತ್ತು ನೆನೆಸ್ಕೊಂಡು ಇವತ್ತು ಸಾಕಷ್ಟು ಸವಾಲುಗಳನ್ನ ನನ್ನ ಮುಂದೆ ಇದ್ದಾವೆ. ಅದು ಎರಡು ವರ್ಷ ಕಂಪ್ಲೀಟ್ ಆಗೋಯ್ತು, ಹೇಗಾಯ್ತು ಅಂತ ಗೊತ್ತಿಲ್ಲ. ಕಣ್ಮುಚ್ಚಿ ಕಣ್ಣು ತೆಗೆಯುವಾಗ ಎರಡು ವರ್ಷ ಆಗ ಎರಡು ವರ್ಷ ಆಗೋಯ್ತು. ಇನ್ನು ಎರಡು ವರ್ಷ ನಮ್ಮ ಸವಾಲು. ಆದ್ರೂ ಕೂಡ ಈ ಗ್ರಾಮ ಪಂಚಾಯತಿ ಬರ್ಬೇಕಾದ್ರೆ ನನಗೆ ಎಲ್ಲಾ ಗ್ರಾಮ ಪಂಚಾಯತಿ ಕೂಡ ನಾನು ನನ್ನ ಅನುದಾನವನ್ನ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಹಾಕ್ತಾ ಇದ್ದೆ. ಬಟ್ ಇವ್ರು ಮಾಡಿದ ಎಡವಟ್ಟು ಏನಂತಂದ್ರೆ, ನನಗೆ ಗೊತ್ತಿದೆ ಪೂಜೆ ಮಾಡ್ತಾರೆ, ವಾಸ್ತವಾಂಶ ಇದು. ನನಗೆ ಗೊತ್ತಿದೆ ಪೂಜೆ ಮಾಡ್ತಾರೆ, ನನಗೆ ಗೊತ್ತಿಲ್ಲ ಗುದ್ಲಿ ಪೂಜೆ. ಸೊ ಆಮೇಲೆ ಗುದ್ಲಿ ಪೂಜೆ ಆದ್ಮೇಲೆ ನಂತರ ಬಂದ್ರು, ಇದು ಏನ್ ಮಾಡ್ರ ತಾಳಿ ಕಟ್ ಮಾಡಿ ವಸ್ತಾಣ ಇದು. ನಾನು ನನ್ನೊಂದು ಪ್ರಾಬ್ಲಮ್ ನನ್ನೊಂದು ಪ್ರಾಬ್ಲಮ್ ಇದೆ, ನನ್ನ ಯಾರು ಮುಚ್ಚಿರ್ಬಾರ್ದು, ನಾನು ಹೇಳ್ಬಿಡ್ತೇನೆ ಎಲ್ರಿಗೂ. ಅದಲ್ವಾ ಅದಲ್ವಾ ಸೊ ಅದರಿಂದ ಈ ಅದಾದ್ಮೇಲೆ ಮತ್ತೆ ಬಂದ್ರು, ಅಣ್ಣ ತಪ್ಪಾಗ್ಬಿಟ್ಟಿದೆ, ದೊಡ್ಡ ದೊಡ್ಡ ಫಂಕ್ಷನ್ ಇಟ್ಕೊಂತೀವಿ, ಆಯ್ತು ಮಾಡ್ರಪ್ಪ ಅಂತ. ಸೊ ಅದಕ್ಕೆ ಇವತ್ತು ಹೈಟೆಕ್ ಅಂಗನವಾಡಿಗಳನ್ನ ಐದು ಅಂಗನವಾಡಿಗಳನ್ನ ತಂದಿದ್ದೆ. ಒಂದು ಆಮ್ನಿಗೆ, ಒಂದು ಎಂ ಎನ್ ಎಸ್ಗೆ, ಒಂದೊಂದು ಹೋಬಳಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷದಲ್ಲಿ ಹೈಟೆಕ್ ಅಂಗನವಾಡಿಗಳು ಹಾಕಿದ್ದೀನಿ. ಎಂ ಎನ್ ಎಸ್ ಕೂಡ ಇವತ್ತು ಹಾಕಿ ಪೂಜೆ ಮಾಡಿ ಒಂದು ಇಪ್ಪತ್ತು ಲಕ್ಷದಲ್ಲಿ ಹೈಟೆಕ್ ಅಂಗನವಾಡಿ ಜಿಲ್ಲೆ ಜಿಲ್ಲಾ ಪಂಚಾಯತಿಯಿಂದ ಹನ್ನೆರಡು ಲಕ್ಷ, ನರೇಗಾದಿಂದ ಎಂಟು ಲಕ್ಷ, ಇಪ್ಪತ್ತು ಲಕ್ಷ ಅಮೌಂಟ್ ಹಾಕಿ ಬಂದಿದ್ವಿ. ಸೊ ನನ್ನ ಅನುದಾನವನ್ನ ಮೇಲೆ ಕಟ್ಟಲಿಕ್ಕೆ ಹದಿನೈದು ಲಕ್ಷ ರೂಪಾಯಿ ಅನುದಾನವನ್ನ ನಾನು ಕೊಡ್ಲಿಕ್ಕೆ ನಾನು ರೆಡಿ ಇದ್ದೀನಿ. ಓಕೆ, ನಾನು ಯಾರಿಗೂ ಅನ್ಯಾಯ ಮಾಡೋದಿಲ್ಲ, ನಾನು ಕೊಡ್ಲಿಕ್ಕೆ ರೆಡಿ ಇದ್ದೀನಿ. ಸೊ ಅದರಿಂದ ನನ್ನ ಇರ್ತಕ್ಕಂಥ ನನ್ನಲ್ಲಿ ಏನಿದೆ ಎಲ್ಲಾ ಕಡೆ ಹಂಚ್ಕೊಂತೀನಿ ನನ್ನ ಧರ್ಮ. ನಾನು ಅಲ್ಲಿ ಓಟ್ ಬಂದಿಲ್ಲ, ಇಲ್ಲಿ ಓಟ್ ಬಂದಿಲ್ಲ ಅಂತ ಆ ಕುಶಿಷ್ಟ ಬುದ್ಧಿ ನಾನು ಮಾಡೋದಿಲ್ಲ, ಆ ಕುತಂತ್ರ ರಾಜಕಾರಣ ನಾನು ಮಾಡೋದಿಲ್ಲ, ಅದು ಖಂಡಿತ ನಾನು ಮಾಡೋದಿಲ್ಲ. ಸೊ ಎಂ ಎನ್ ಎಸ್ ಇಂದ ಮೇಲೆ ಗಾಣದ ನಲವತ್ತು ಲಕ್ಷ ರೂಪಾಯಿ ಅಮೌಂಟ್ ಹಾಕಿದ್ದೀನಿ. ಎಂ ಎನ್ ಎಸ್ ಇಂದ ಮೇಲೆ ಗಾಣಿಗೆ ನಲವತ್ತು ಲಕ್ಷ ರೂಪಾಯಿ ನಾನು ಅಮೌಂಟ್ ಹಾಕ್ತೀನಿ. ಈಗ ಟೆಂಡರ್ ಆಗಿದೆ, ವರ್ಕ್ ಮಾಡಕ್ ಬರ್ತಾರೆ. ಇದಾದ್ಮೇಲೆ ಗೋಕುಂಟೆ, ಗೊಟ್ಕುಂಟೆ ಮತ್ತು ರಾಮನಾರಾಯಣಕೋಟೆವರೆಗೂ ಇಪ್ಪತ್ತೈದು ಲಕ್ಷ ಅಮೌಂಟ್ ಹಾಕಿದ್ದೀನಿ. ಟ್ವೆಂಟಿ ಫೈವ್ ಲ್ಯಾಕ್ಸ್ ಅಮೌಂಟ್ ಹಾಕಿದ್ದೀನಿ ಅಮೌಂಟ್ ಹಾಕಿದ್ದೀನಿ. ಗೊಟ್ಕುಂಟೆಯಿಂದ ರಾಮನಾರಾಯಣಕೋಟೆ ರೋಡಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಅಮೌಂಟ್ ಹಾಕಿದ್ದೀನಿ. ಒಂದು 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 ಇಪ್ಪತ್ತು ಲಕ್ಷ ಹಾಕಿದ್ದೀನಿ. ಕಲಬುರಲ್ಲಿ ಐಮಾಸ್ ಈಗಾಗ ಫಿಟ್ ಮಾಡಕ್ ಬರ್ತಾರೆ. ಐಮಾಸ್ ಪರಿಶಿಷ್ಟ ಜಾತಿಗೆ ಜಿಲ್ಲಾ ಪಂಚಾಯತಿಯಿಂದ ಐಮಾಸ್ ಅಂತ ಹಾಕೊಟ್ಟಿದ್ದೀನಿ. ಅದು ನಾಳೆ ಫಿಟ್ ಮಾಡ್ಲಿಕ್ಕೆ ಬರ್ತಾರೆ. ಗುಂಡನ್ನ ಹಾಕೊಂಡು ಅದಾದ್ಮೇಲೆ ಪದಕಾಷ್ಟಿಗೆ ಒಂದು ಐಮಾಸ್ ಹಾಕಿದ್ದೀನಿ, ಪದಕಾಷ್ಟಿಗೆ ಒಂದು ಐಮಾಸ್ ಹಾಕಿದ್ದೀನಿ. ಅದಾದ್ಮೇಲೆ ಪದಕಾಷ್ಟಿಗೆ ಸಿ ಸಿ ಕಾಲೋನಿದಲ್ಲಿ ಒಂದು ರಸ್ತೆ ವ್ಯವಸ್ಥೆ ಮಾಡಿದ್ದೀನಿ, ಹಾಗೂ ಬೋರ್ವೆಲ್ ವ್ಯವಸ್ಥೆ ಮಾಡಿದ್ದೀನಿ. ಬೋರ್ ಒಳ್ಳೆ ನೀರು ಬಿದ್ದಿದೆ, ಅಲ್ಲಿ ಒಳ್ಳೆ ನಾಲ್ಕು ಇಂಚು ನೀರು ಬಿದ್ದಿದೆ. ಸೊ ಅದಾದ್ಮೇಲೆ ಮೇಲಾಗಡೆ ಗೊಟ್ಕುಂಟೆಯಿಂದ ಒಂಬತ್ತು ಲಕ್ಷ ರೂಪಾಯಿ ರಸ್ತೆಗೆ ಹಾಕಿದ್ದೀನಿ. ಒಂಬತ್ತು ಲಕ್ಷ ಮೇಲಾಗಡೆಯಿಂದ ಗೊಟ್ಕುಂಟೆಗೆ ಒಂಬತ್ತು ಲಕ್ಷ ರೂಪಾಯಿ ಅಮೌಂಟ್ ಹಾಕಿದ್ದೀನಿ. ಅದಾದ್ಮೇಲೆ ಐದಾಪುರದಿಂದ ಮತ್ತು ಮೇಲಾಗಡೆಗೆ ಶಾಲೆಗಳ ದುರಸ್ತಿಗೆ ಐದು ಲಕ್ಷ ಅಮೌಂಟ್ ಹಾಕಿದ್ದೀನಿ. ಶಾಲೆಗಳಿಗೆ ಐದು ಲಕ್ಷ ಹಾಕಿದ್ದೀನಿ. ಈಗಾಗಲೇ ನೀವೇನ್ ಹೇಳಿದ್ರಿ, ವೆಟರ್ನರಿಗೆ ಮೂರು ಲಕ್ಷ ರೂಪಾಯಿ ಅಮೌಂಟ್ ಹಾಕಿದ್ರಿ, ರಿಪೇರಿಗೆ ರಿಪೇರಿ ಮೂರು ಲಕ್ಷ ಅಮೌಂಟ್ ಹಾಕಿ, ಅಲ್ಲಿ ಇದ್ದಿದ್ದಷ್ಟು ಅಮೌಂಟ್ ಹಾಕಿ ಅದನ್ನ ರೆಡಿ ಮಾಡ್ಕೊಳ್ಳಿ. ಮುಂದಿನ ದಿವಸ ನಾನು ಇದು ಮಾಡ್ತೀನಿ. ಇದಾದ್ಮೇಲೆ ನನಗೊಂದು ಆಸೆ ಇದೆ, ಎಮ್ ಎಲ್ ಅಂತ ಆ ಪಂಚಾಯತಿ ಒಂದು ದೊಡ್ಡ ಮಟ್ಟಕ್ಕೆ ಮಾಡಬೇಕು, ಗ್ರಾಮ ವಿಕಾಸದಲ್ಲಿ ನಂಬರ್ ಒನ್ ಆಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಮಹನೀಯರಿರ್ತಕ್ಕಂಥ ಹುಟ್ಟಿರ್ತಕ್ಕಂಥ ಎಮ್ ಎಲ್ ಎ ಪಂಚಾಯತಿಯನ್ನ ಇವತ್ತು ಜೆ ಎಂ ರೆಡ್ಡಿ ಸರ್ಕಲ್ ಮಾಡ್ಬೇಕಂತ ಇಷ್ಟಪಟ್ಟಿದ್ದೀನಿ. ಇನ್ನು ಇಪ್ಪತ್ತ್ ಮೂರು ಲಕ್ಷದಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಹಾಕಿದ್ದೀನಿ. ಎಲ್ಲಿ ನಿಮ್ಮ bus stand, lighting bus stand bus stand ಹಾಕಿದ್ದೀನಿ. ಒಂದು ಐಮಾಸ್ ಲೈಟ್ ಹಾಕಿದ್ದೀನಿ ಸರ್ಕಲ್ ಅಲ್ಲಿ ಆಗಲೇ. ಮತ್ತೆ ಅದು ಕಟ್ಟೆ ಕಟ್ಟಲಿಕ್ಕೆ ಒಂದು ಐದು ಲಕ್ಷ ಅಮೌಂಟ್ ಹಾಕಿ ಇದನ್ನ ರೆಡಿ ಮಾಡಿ ಆ ಸರ್ಕಲ್ಗೆ ಜೆ ಎಂ ರೆಡ್ಡಿ ಒಂದು ಹೆಸರು ಇಡ್ಬೇಕು ಅಂತ ನನ್ನ ಆಸೆ ಇದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ. ಯಾಕೆಂದ್ರೆ ನಾವು ಯಾವತ್ತೇ ಆದ್ರೂ ಕೂಡ ನಾವು ಮಹನೀಯರನ್ನ ಮರಿಬಾರ್ದು. ನಾವು ಇವತ್ತು ಬಿಟ್ಟು ಬಿಟ್ಟೋಗಿರ್ತಕ್ಕಂಥ ಮಹನೀಯರನ್ನ ಮರಿಬಾರ್ದು. ಈಗಾಗಲೇ ಲೈಟಿಂಗ್ ಒಂದು ಬಸ್ ಸ್ಟ್ಯಾಂಡ್, ಒಂದು ಐಮಾಸ್, ಒಂದು ಕಟ್ಟೆ ಹಾಕಿ ವಿತಿನ್ ಜನವರಿ ಒಳಗಡೆ ವರ್ಕ್ ಸ್ಟಾರ್ಟ್ ಮಾಡಿ ಮುಂದಿನ ಇಪ್ಪತ್ತು ನಮ್ಮ ಮಾರ್ಚ್ ಮೂವತ್ತೊಂದು ಒಳಗಡೆ ಅದಕ್ಕೆ ಜೆ ಎಂ ರೆಡ್ಡಿ ಅಂತ ಒಂದು ಸರ್ಕಲ್ ಇಟ್ಟು ಇಂಥ ಒಂದು ವ್ಯವಸ್ಥೆಯನ್ನು ಮಾಡ್ಬೇಕಂತ ಬಂದಿದ್ದೀನಿ. ಈಗಾಗಲೇ ತಾವೇನು ಹೇಳಿದಿರಿ, ನಾನು ಬರ್ಕೊಂಡಿದ್ದೀನಿ. ಅನುದಾನದ ಆಧಾರದ ಮೇಲೆ ಖಂಡಿತವಾಗಿ ನಾನು ಮಾಡ್ಕೊಡ್ತೀನಿ. ನಾನು ಎಷ್ಟು ಬರುತ್ತೋ ಖಂಡಿತವಾಗ್ಲೂ ಅದನ್ನ ನಾನು ಪುಷ್ ಮಾಡ್ತಾ ಇದ್ದೀನಿ, ಪುಷ್ ಮಾಡ್ತಾ ಇದ್ದೀನಿ. ನಾನು ಯಾವುದೇ ಕಾರಣಕ್ಕೂ ಕೂಡ ಆ ಊರಂಗೆ ಈ ಊರಂಗೆ ಯಾವತ್ತೂ ಆ ಕೆಲಸ ಮಾಡೋದಿಲ್ಲ. ಆರೋ ಪ್ಲಾನ್ಸ್ ಹೇಳಿದ್ರಿ, ಈಗಾಗಲೇ ಹತ್ತು ನಿನ್ನೆ ಲೀಸ್ಟ್ ಮಾಡ್ಕೊಟ್ಟಿದ್ದೀನಿ. ಇನ್ನು ಸ್ವಲ್ಪ ಮುಂಚೆ ಬಂದ್ರೆ ಖಂಡಿತ ಒಂದು ಮೂರು ಹಾಕೊಡ್ತಾ ಇದ್ದೆ. ನೆಕ್ಸ್ಟ್ ಬರ್ತಕ್ಕಂಥ ಜನವರಿಗೆ ಒಂದು ಆರೋ ಪ್ಲಾನ್ ಮೂರು ಮೂರು ಒಳಗಡೆ ಒಂದು ಆರು ಆರೋ ಪ್ಲಾನ್ ಮಾರ್ಚ್ ಒಳಗಡೆ ಕಂಪ್ಲೀಟ್ ಮಾಡ್ಕೊಡ್ತೇನೆ. ಖಂಡಿತವಾಗ್ಲೂ ನಾನು ಕುಡಿಲಿಕ್ಕೆ ನೀರಿಗೆ ಆದ್ಯತೆ ಕೊಡ್ತಾ ಇದ್ದೀನಿ, ಮತ್ತು ಶಾಲೆಗಳಿಗೆ ಆದ್ಯತೆ ಕೊಡ್ತಾ ಇದ್ದೀನಿ. Education is main important. ಅದಾದಕ್ಕಿಂತ ಮುಂಚೆ ನಾನು ಫಸ್ಟ್ ಸ್ಪೀಚ್ ಮಾಡಿದ್ದು ಎಮ್ ಎಲ್ ಎ ಮುಂಚೆ ನಾನು ತಾಯ್ದೂರಲ್ಲಿ ಸ್ಪೀಚ್ ಮಾಡಿದ್ದೀನಿ. ರೋಡ್ ತುಂಬಾ ಅಧ್ವಾನ ಆಗಿದೆ, ರೋಡ್ ತುಂಬಾ ಅಧ್ವಾನ ಆಗಿದೆ. ಇವತ್ತು ಕೇಂದ್ರ ಸರ್ಕಾರದ ಒಂದು ಒಂದು ಸಹಕಾರದಿಂದ ಪುಂಗನೂರು ರೋಡು ಹಾಗೂ ಕೆ ನಮ್ಮ ಈ ರೋಡ್ ಈ ರೋಡು ಮತ್ತೆ ನಮ್ಮ K G F road complete ಆಗಿದೆ. ಈಗಾಗಲೇ ಜನವರಿ ಹದಿಮೂರನೇ ತಾರೀಕು ಒಳಗಡೆ ಈ ದೊಡ್ಡ ಮಟ್ಟಕ್ಕೆ ರೋಡ್ ಕಂಪ್ಲೀಟ್ ಆಗುತ್ತೆ. ಸುಮಾರು ಹದಿನಾರು ಕೋಟಿಯಲ್ಲಿ ಇಲ್ಲಿಂದ ಸುಂಡ್ರಪಾಳ್ ತನಕ ಜೀವನದ ವ್ಯವಸ್ಥೆ ಮಾಡಿ ಪೂಜೆ ಮಾಡ್ಕೊಂಡು ವರ್ಕು ಸ್ಟಾರ್ಟ್ ಆಗ್ತಾ ಇದೆ. ನಮಗೆ ಎಷ್ಟಾಗುತ್ತೋ ಅಷ್ಟು ಕೈಲಾದಷ್ಟು ಮಾಡ್ಕೊಂಡ್ ಮಾಡ್ತಾ ಇದೀವಿ. ಆದ್ರೆ ಒಂದು ಸಂಕೋಚದ ಮನೋಭಾವ ಏನಂದ್ರೆ ಹೇಳಲೇಬೇಕು, ವೇದಿಕೆಯಲ್ಲಿ ಹೇಳಲೇಬೇಕು. ನಾನೊಂದು ಮಾತು ಹೇಳ್ತೀನಿ, ಯಾಕಂದ್ರೆ ದ್ವೇಷದ ರಾಜಕಾರಣ ಮುಳಬಾಗಿಲಲ್ಲಿ ಬೇಡ. ಎಲೆಕ್ಷನ್ ಬಂದಾಗ ಆ ಕಡೆ ನೀವು ಕಿತ್ತಾಡಿ, ಈ ಕಡೆ ನಾವು ಕಿತ್ತಾಡಿ. ನನ್ನೊಂದು ನಾನು ಕಾಪಾಡ್ತೀನಿ, ನಿಮ್ದು ನೀವು ಕಾಪಾಡ್ಬೇಕು. ಆದ್ರೆ ಸ್ವಾರ್ಥದ ಮನೋಭಾವ ಯಾವ ತಾಲೂಕಲ್ಲಿ ಬೆಳೀತದೆ ಆ ತಾಲೂಕು ಜನ ನಮ್ಮನ್ನು ಗಮನಿಸ್ತಾ ಇರ್ತಾರೆ, ತಾಲೂಕಿನ ಜನ ನಮ್ಮನ್ನು ಗಮನಿಸ್ತಾ ಇರ್ತಾರೆ. ಅದಕ್ಕೆ ನಾವು ನಾಂದಿ ಆಡ್ಬೇಕು ಹೊರತು ನಾವು ಯಾವುದೇ ಕಾರಣಕ್ಕೂ ದ್ವೇಷದ ರಾಜಕಾರಣ ಈ ಊರಲ್ಲಿ ಮಾಡೋದು ಬೇಡ. ಈ ಊರು ಮೂಡಲಬಾಗಿಲು, ಮೂಡಲ ಕಿರಣ, ಫಸ್ಟ್ ಕಿರಣ ಬೀಳೋದು ಕರ್ನಾಟಕ ರಾಜ್ಯದಲ್ಲಿ ನಮ್ಮೂರಿಗೆ. ಇಲ್ಲಿಂದ ದೇವರ ನಾಡು ಅಂತ ಒಂಬತ್ತು ದೇವಸ್ಥಾನ ಇರ್ತಕ್ಕಂಥ ನಾಡು ನಮ್ದು. ಇದಕ್ಕೆ ಉತ್ತೇಜನ ಕೊಟ್ಟು ಪ್ರವಾಸೋದ್ಯಮ ನಿಗಮವನ್ನ ಕೆ ಎಸ್ ಟಿ ಸಿ ಸೇರಿಸಿ ಒಂದು ದಿವಸ ಪ್ರವಾಸಕ್ಕೆ ಏನಾದ್ರು ಮಾಡಿ ವ್ಯವಸ್ಥೆ ಮಾಡ್ಲಿಕ್ಕೆ ಒಂದು ಬುಕ್ಲೆಟ್ ರೆಡಿ ಮಾಡ್ತಾ ಇದೀವಿ, ಒಂದು ಆಲ್ಬಮ್ ರೆಡಿ ಮಾಡ್ತಾ ಇದ್ವಿ. ಮಾರ್ಚ್ ಮೂವತ್ತೊಂದನೇ ತಾರೀಕು ಬಿಟ್ಟು ಇಡೀ ಮುಳಬಾಗಿಲನ್ನ ಭಾರತ ದೇಶ ಭಾರತ ದೇಶಕ್ಕೆ ತೋರಿಸ್ಲಿಕ್ಕೆ ಒಂದು ಆಲ್ಬಮ್ ರೆಡಿ ಮಾಡ್ತಾ ಇದ್ವಿ, ಶೂಟಿಂಗ್ ಮಾಡ್ತಾ ಇದ್ವಿ. ಇಡೀ ಭಾರತ ದೇಶ ತೋರಿಸ್ಬೇಕು, ಮುಳಬಾಗಿಲು ಹಿಂಗಿದೆಯಾ, ಇಷ್ಟು ಚರಿತ್ರೆ ಇದೆ ಮುಳಬಾಗಿಲು ಅಂತ ತೋರಿಸ್ಬೇಕಂತ ಕಾರ್ಯವನ್ನು ಆಗಾಗಲೇ ನಮ್ಮ ಬ್ಯಾಕ್ ಎಂಡ್ ಟೀಮ್ ಮಾಡ್ತಾ ಇದೆ ಅಂತ ಹೇಳ್ತಾ, ಅಭಿವೃದ್ಧಿಗೆ ಒತ್ತು ಕೊಟ್ಟು, ಇಲ್ಲ ನಾನೇನೋ ಹಣ ಮಾಡ್ಲಿಕ್ಕೋ ಇಲ್ಲ ಇನ್ನೊಂದ್ ಮಾಡ್ಲಿಕ್ಕೋ ಇನ್ನೊಂದ್ ಮಾಡ್ಲಿಕ್ಕೋ ಮುಳಬಾಗಿಲು ಬಂದಿಲ್ಲ. ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆನ ಒಂದು ಸೇವೆಯ ಪರಿವರ್ತನೆ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ನನ್ನ ಹಣೆ ಬರ ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಯಾರ ಹಣೆ ಬರ್ದು ಯಾರು ಅಂತ ಯಾರು ಹೇಳಕ್ಕಾಗಲ್ಲ, ಆಯ್ತಲ್ವ? ಆದ್ರೆ ಇರೋಷ್ಟು ದಿವಸ ಒಳ್ಳೆ ಹೆಸರು ಮಾಡಿ, ಅಂತ ಮುಕ್ತ ಹೆಸರು ಮಾಡಿ, ನಾವೆಲ್ಲ ಸೌಹಾರ್ದಕ್ಕೆ ಬೆಳೆದ್ರೆ ಬಹುಶಃ ಈ ಮುಳುಬಾಗಲು ಆಡಿರ್ತಕ್ಕಂಥ ಮಹನೀಯರು, ಆಲಂಗೂರು ಸಿರಣ್ಣ ಇರ್ಬೋದು, ಎಂ ವೆಂಕಟಪ್ಪ ಇರ್ಬೋದು, ನಮ್ಮ ಜೇಮ್ರೆಡ್ಡಿ ಇರ್ಬೋದು, ಇಂಥ ಮಹನೀಯರಿಗೆ ಒಳ್ಳೆ ಹೆಸರು ಬರುತ್ತೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ, ಈಗಾಗಲೇ ಅವರು ಸೆಷನ್ಗೆ ಹೋಗ್ಬೇಕು, ನಾನು ಸೆಷನ್ಗೆ ಹೋಗ್ಬೇಕು, ಇನ್ನೂ ಒಂದು ಮೂರು ಪ್ರೋಗ್ರಾಮ್ ಮುಗಿಸ್ ಹೋಗ್ಬೇಕು ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ಮಹನೀಯರು ಕೂಡ ವಂದಿಸ್ತಾ, ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ಹತ್ತೊಂಬತ್ತು ತಾರೀಕು ಬಂದಿದ ತಕ್ಷಣ ಹದಿನೈದು ತಕ್ಷಣ ವಿಶ್ವನಾಥ್ ರೆಡ್ಡಿ ಕೈಲಿ ನನ್ನ ಚೆಕ್ನ ಕಳಿಸ್ತೀನಿ, ನನ್ನ ಲೆಟರ್ ಕಳಿಸ್ತೀನಿ. ಅದನ್ನ ಮೇಲೆ ಚಾವಡಿನ ಖಂಡಿತವಾಗ್ಲೂ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಅವಕಾಶಕ್ಕಾಗಿ ಧನ್ಯವಾದ ತಿಳಿಸ್ತಾ, ಅವಕಾಶಕ್ಕಾಗಿ ಧನ್ಯವಾದ ತಿಳಿಸ್ತಾ, ನಮ್ಮದ ಸರ್ವತೋಮುಖ ಅಭಿವೃದ್ಧಿಗೆ ಸರ್ವತೋಮುಖ ಅಭಿವೃದ್ಧಿಗೆ ಒತ್ತುಕೊಳ್ಳೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸ್ತಾ, ವಿಶೇಷವಾಗಿ ಎಲ್ಲ ನನ್ನ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ನಾನು ವಿಶೇಷವಾಗಿ ನಿಮ್ಗೆ ವಂದಿಸ್ತಾ ನಾನು ಮಾತು ಮುಗಿಸ್ತೇನೆ. ಎಲ್ರಿಗೂ ಒಳ್ಳೇದಾಗಲಿ.